Akhada ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ನಾವೆಲ್ಲೇ ಆಚೆ ಓಡಾಡ್ತಾ ಇರಲಿ, ಅನೇಕರ ಮುಖದಲ್ಲಿ ನಾವು ಎದುರುಗಡೆ ಸಿಕ್ಕಾಗ ಒಂದು ಪ್ರಶ್ನೆ ಇರುತ್ತೆ. ಸ್ಟ್ರೈಟ್ ಆಗಿ ಕೇಳಿಬಿಡ್ತಾರೆ, ಸರ್ darshan case ಏನಾಗುತ್ತೆ ಸರ್? ಬಿಡುಗಡೆ ಆಗ್ಬಿಡ್ತಾರಲ್ವಾ ಸರ್? ಸರ್ ಅವರು ಹೊಡೆದಂಗಿಲ್ಲ ಸರ್, ಅವರು ಹಂಗೆಲ್ಲ ಮಾಡಲ್ಲ ಸರ್, ಅವರು ಎಷ್ಟೊಂದು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಸರ್ ಅವರು, ಅವ್ರು ಹಂಗೆಲ್ಲ ಹೊಡೆಯಲ್ಲ ಸರ್, ನನಗೇನು ಅನ್ಸಲ್ಲ ಸರ್ ಶಿಕ್ಷೆ ಆಗುತ್ತೆ ಅಂತೇಳಿ. ಯಾರ ಜೊತೆಲಿದ್ದವ್ರು ಹೊಡೆದ್ಬಿಟ್ಟಿದ್ದಾರೆ ಸರ್, ಅವ್ರದ್ದು ಸಂಘ ಸರಿ ಇಲ್ಲ ಸರ್, ಬಂದ್ಬಿಡ್ತಾರಲ್ವ ಅಂತಾರೆ. ಇನ್ನು ಕೆಲವರು ಇಲ್ಲ ಸರ್ ಕೇಸ್ ಯಾಕೋ ಸೀರಿಯಸ್ ಆಗಿದೆ, supreme court ಏನು ಸರ್ ಹಂಗೆ ಹೇಳ್ಬಿಟ್ಟಿದೆ, supreme court ಏನು ಸರ್ ಆ ಥರ ಹೇಳ್ಬಿಟ್ಟಿದೆ, ಬೇಲೆ ಕ್ಯಾನ್ಸಲ್ ಮಾಡಿಬಿಡ್ತಲ್ಲ ಸರ್, ಅದಲ್ಲದೆ ಇಡೀ ದೇಶದಲ್ಲಿರೋ ಎಲ್ಲ ಹೈಕೋರ್ಟ್ಗಳಿಗೂ ಕೂಡ ಒಂದು ರೀತಿ ನೋಟಿಸ್ ರೀತಿಯಲ್ಲಿ ತೀರ್ಪನ್ನು ಕಳಿಸ್ಬಿಟ್ರಲ್ಲ ಸರ್, 5 ಸ್ಟಾರ್ ಟ್ರೀಟ್ಮೆಂಟ್ಗಳು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಂತ ಹೇಳಿ ಬೇಲ್ ಕೊಟ್ಟುಬಿಡೋದು, ಹಿಂದೆ ಮುಂದೆ ನೋಡದೆ ಬೇಲ್ ಕೊಟ್ಬಿಡೋದು ಮಾಡುವಂತಿಲ್ಲ ಅಂತ ಮೆಸೇಜ್ ಅಲ್ವಾ ಸರ್ ಇದು? ಜೀವಾವಧಿನ ಸರ್? ಜೀವಾವಧಿವರೆಗೂ ಇರಲಿಕ್ಕಿಲ್ಲ ಸರ್, ಒಂದು 7 ವರ್ಷ ಹಾಕ್ಬೋದೇನೋ ಸರ್, 10 ವರ್ಷನ ಸರ್? ಸರ್ ಮರಣದಂಡನೆ ಕೊಟ್ಬಿಡ್ತಾರಾ? ಗುಂಪವರಲ್ವ ಸರ್ ಎಲ್ಲರೂ ಮಾಡಿರೋದು, ಇವೊಬ್ಬರೇ ಮಾಡಿರಲ್ಲ ಸರ್, ಇವರು 4 ಏಟು ಹೊಡೆದಿರ್ಬೋದು ಸರ್, ಸಾಯಿಸ್ಬೇಕು ಅಂತ ಸಾಯಿಸ್ಬೇಕು ಅಂತೆಲ್ಲ ಮಾಡಿಲ್ಲ ಸರ್. ಈ ತರಹದ ಪ್ರಶ್ನೆಗಳು ಬಹುಶಃ ಈಶ್ವರ ನೋಡ್ತಿರ್ತೀರಲ್ಲ, ನಿಮಗೂ ಕೂಡ ಈ ಅನುಭವ ಆಗಿದ್ದಿರಬಹುದು. ಎಲ್ಲೋ ಒಂದೊಂದು ಕಾಫಿ ಕುಡಿತಾ ಇರ್ತಾರೆ, ಟೀ ಕುಡಿತಾ ಇರ್ತಾರೆ, ತಿಂಡಿ ತಿಂತಾ ಇರ್ತಾರೆ, ಆ ಎಲ್ಲ ಕಡೆಗಳಲ್ಲಿಯೂ ಕೂಡ ಇದೇ ಮಾತು, ಇದೇ ಚರ್ಚೆ, ಏನಾಗುತ್ತೆ ಈ ಕೇಸು, ಏನಾಗುತ್ತೆ ಅಂತ ಹೇಳಿ. ಏನಾಗಬಹುದು ನೋಡಿ, ಸುಮಾರು 7 ಸಂಪುಟ ಚಾರ್ಜ್ ಶೀಟು 7 ಸಂಪುಟಗಳಲ್ಲಿದೆ. ಆ 7ಕ್ಕೆ 7 ಸಂಪುಟಗಳನ್ನು ಕೂಡ ನಾನಿಲ್ಲಿ ತಂದಿದ್ದೀನಿ. ಇಲ್ಲಿ ಲಿಫ್ಟ್ ಮಾಡೋಕ್ಕಾಗಲ್ಲ, ಇದು ಅಷ್ಟು ತೂಕ ಇದೆ, ಇದು ಲಿಫ್ಟ್ ಮಾಡೋಕ್ಕಾಗಲ್ಲ ನೋಡಿ ಇಷ್ಟು. ಇದು ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್. ಈ ಚಾರ್ಜ್ ಶೀಟ್ ಅನೇಕರು ಹೇಳ್ತಾರೆ, ಪೊಲೀಸರು ಗನ್ ಕೆಲಸ ಮಾಡಿಬಿಟ್ರೆ ಸಾಕು ಸರ್, ಲಾಠಿ ಕೆಲಸ ಮಾಡಿಬಿಟ್ರೆ ಸಾಕು, ಸಮಾಜದಲ್ಲಿ ಶಾಂತಿ ನೆಲೆಸಿಬಿಡುತ್ತೆ ಅಂತ. ಇದೊಂದು ಭಾಗ ಅಷ್ಟೇ, ಒಂದು ಭಾಗ. ಇನ್ನು 99 ಭಾಗ ಯಾವುದು ಗೊತ್ತಾ? ಈ ಚಾರ್ಜ್ ಶೀಟ್ ಅಂತ ಇಲ್ಲಿ ಇಟ್ಟಿದ್ದಾರಲ್ಲ, 3391 ಪುಟಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ವಿಚಾರ, ಅಟ್ the same time ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅಂತ ಹೇಳಿ ಪೊಲೀಸರು ಕೂಲಂಕಷವಾಗಿ ತನಿಖೆಯನ್ನು ಮಾಡಿ ಇಲ್ಲಿಟ್ಟಿದ್ದಾರಲ್ಲ, ಇದು ಈ ಪೆನ್ನಲ್ಲಿ ಏನು ಬರೆದಿದ್ದಾರಲ್ಲ, ಗನ್ನಲ್ಲ ಪೆನ್ನಲ್ಲಿ ಬರೆದಿದ್ದಾರಲ್ಲ, ಇದು ಸರಿಯಾಗಿ ಇದನ್ನು ಈ ಎಲ್ಲಿ ಏನೇನು ಬರೆದಿದ್ದಾರೋ ಎವಿಡೆನ್ಸ್ಗಳು ನ್ಯಾಯಾಧೀಶರ ಮುಂದೆ ಇಟ್ಟುಬಿಟ್ರೆ ಇದೇ ಮರಣಶಾಸನ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ನಿಜವಾದ ಮರಣಶಾಸನ ಅಂತ ಇದ್ದರೆ ಅದು ಇದೇನೆ. 7 ಸಂಪುಟಗಳಲ್ಲಿದೆ ಇದು. ಹಾಗಾದರೆ ಏನಾಗುತ್ತೆ ಈ ಕೇಸು? ಯಾವ ರೀತಿ ತನಿಖೆ ನಡೆದಿದೆ ಇಲ್ಲಿ? supreme court ಯಾವೆಲ್ಲ ವಿಚಾರಗಳನ್ನು ಹೇಳಿ ಬೇಲ್ ಕ್ಯಾನ್ಸಲ್ ಮಾಡೋದೊಂದು ಭಾಗ, ಶೀಘ್ರವಾಗಿ ಇದರ ವಿಚಾರಣೆ ಶುರು ಮಾಡಿ ಅಂತ ಕೂಡ ಹೇಳಿದ್ಯಲ್ಲ, ವಿಚಾರಣೆ ಶುರು ಮಾಡಿದ್ರೆ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಈ ಒಂದು ಇಡೀ ವಿಚಾರ? ಈ ವಿಚಾರ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಅಂತ. ಚಾರ್ಜ್ ಶೀಟ್ನ ಹೈಲೈಟ್ಸು 27 ಜನರಿಂದ 164 ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ ಚಾರ್ಜ್ ಶೀಟಲ್ಲಿ.
27 ಜನರ ಸ್ಟೇಟ್ಮೆಂಟ್ಸ್ ಇದೆ ಇಲ್ಲಿ, 164 ಹೇಳಿಕೆ. ಚಾರ್ಜ್ ಶೀಟ್ ಹೈಲೈಟ್ಸ್ ಏನು ಅಂದರೆ 3 ಪ್ರತ್ಯಕ್ಷ ಸಾಕ್ಷಿಗಳು. ಇದು ಬಹಳ ಕ್ರೂಷಿಯಲ್ ಆಗುತ್ತೆ. ಇದು ಡಿಜಿಟಲ್ ಎವಿಡೆನ್ಸ್ ಕೊಡ್ತೀನಿ ನಾನು, ಟವರ್ ಡಂಪ್ ಕೊಡ್ತೀನಿ, ಲೊಕೇಶನ್ ವಿಚಾರ ಕೊಡ್ತೀನಿ, ಬ್ಲಡ್ ಕೊಡ್ತೀನಿ, FSL ಕೊಡ್ತೀನಿ. ಒಂದು ಭಾಗ ಕಣ್ಣಾರೆ ಕಂಡ್ರೇನಪ್ಪ ನೀವು, ಕಣ್ಣಾರೆ ನೋಡಿದ್ರ ರೇಣುಕಾಸ್ವಾಮಿ ನೀವು ಸಾಯಿಸಿದ್ದು? ಹೌದು ಸ್ವಾಮಿ ನೋಡಿದ್ವಿ. ಎಷ್ಟೊತ್ತಿಗೆ ನೋಡಿದ್ರಿ, ಎಲ್ಲಿ ನೋಡಿದ್ರಿ, ಯಾರ್ಯಾರಿದ್ರು, ಇದೇ ಕಾರಾ? ಇದೇ ಕಾರ್ ಸ್ವಾಮಿ, ಇದೇ ಬಣ್ಣದ್ದ? ಇದೇ ಬಣ್ಣದ್ದು. ಎಷ್ಟು ಗಂಟೆ ಆಗಿತ್ತು? 6 ಗಂಟೆ, 6:30, 5, 5:30, 4 ಗಂಟೆ. ಈ ಥರದ ಸ್ಟೇಟ್ಮೆಂಟ್ಸ್ ಇರುತ್ತಲ್ಲ, ಅದು ಕೂಡ ಅಷ್ಟೇ ಕ್ರೂಷಿಯಲ್ ಆಗುತ್ತೆ. ಇನ್ನೊಂದು ಕಡೆ 8 ಸರ್ಕಾರಿ ಅಧಿಕಾರಿಗಳಲ್ಲಿ ಸಾಕ್ಷಿ ಹೇಳಿದ್ದಾರೆ. ಚಾರ್ಜ್ ಶೀಟ್ನ ಹೈಲೈಟ್ಸ್ ಏನು ಅಂದರೆ 56 ಪೊಲೀಸರ ಹೇಳಿಕೆಗಳಿದೆ ಇಲ್ಲಿ. 231 ಅಂದರೆ ಪ್ರಕರಣದ ಒಟ್ಟು ಸಾಕ್ಷ್ಯಗಳು. ಈ ಕೇಸಲ್ಲಿ 231 ಒಟ್ಟು ಸಾಕ್ಷ್ಯಗಳಿವೆ. ಅಂದರೆ ಎಲ್ಲೆಲ್ಲೂ ಬಿಡದೆ ಜಾಲಾಡಿ ಜಾಲಾಡಿ ಈ ಸಾಕ್ಷ್ಯಗಳನ್ನು ಕಲೆ ಹಾಕಿ ಮಾಹಿತಿ ಸಂಗ್ರಹ ಮಾಡಿರೋದು. ಇನ್ನೇನಪ್ಪ ಇದೆ? CCTV ದೃಶ್ಯ ಇದೆಯಾ? ಇದೆ. ಎಷ್ಟು? ಒಂದಲ್ಲ, 30 CCTV ದೃಶ್ಯಗಳಿವೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ರು. ರೇಣುಕಾಸ್ವಾಮಿ ಈ ಶೆಡ್ಡಲ್ಲೇ ಇದ್ದಿದ್ದು, ಪಟ್ಟಣಗೆರೆಯ ಶೆಡ್ಡಲ್ಲಿ. ರೇಣುಕಾಸ್ವಾಮಿ ಶೆಡ್ ಒಳಗಡೆ ಇದ್ದಾಗ ದರ್ಶನ್ ಮತ್ತು ಸಹಚರರು ಇದರೊಳಗಡೆ ಹೋಗಿದ್ದು ನಿಜ, ಹೊಡೆದಿರೋದು ನಿಜ, ಕೊಂದಿರೋದು ನಿಜ ಹೇಳಬಲ್ಲಂತಹ CCTV ದೃಶ್ಯಗಳು 30 ಇವೆ ಅಂತ. ಎಲ್ಲ ಶೆಡ್ದೇ ಇದೆಯಾ? ನಾವು ಅದನ್ನು ಹೇಳ್ತಾ ಇಲ್ಲ ಇಲ್ಲಿ. ಶೆಡ್ಡಿಂದ ಆಚೆ ಹೋಗಿರೋದು, ಇನ್ಯಾವುದೋ ತಿರುವಿನಲ್ಲಿ, ಇನ್ಯಾವುದೋ ಭಾಗದಲ್ಲಿ, ಡೆಡ್ ಬಾಡಿನ ತೊಗೊಂಡೋಗಿ ಎಲ್ಲೋ ಬಿಸಾಕಬೇಕಾದ್ರೆ ಆವಾಗ ಕಾರ್ನ ಮೂಮೆಂಟ್ಗಳು, ಯಾವಾಗೋ ಜೀಪ್ ಎಂಟ್ರಿ ಆಗಿರೋದು, ಇದೆಲ್ಲ ಇದೆಯಲ್ಲ, ಎಲ್ಲವೂ ಸೇರಿ 30 CCTV ದೃಶ್ಯಗಳಿದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಕೇಸ್ಗಳೇನು, ಆರೋಪ ಏನು? 120B criminal conspiracy, IPC 364, 355, 302, 201, 143, 147, 148, 149, 34. Darshan Parappana ಅಗ್ರಹಾರಕ್ಕೆ ಹೋಗಿದ್ದು ಯಾವತ್ತು? 22ನೇ ತಾರೀಕು ಜೂನ್ 2024. ವರ್ಷ ಮುಗಿದು ಹೋಗಿದೆ, ಮತ್ತೆ parappana agrahara ಈಗ ದರ್ಶನ್. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು ಯಾವತ್ತು? 29 ಆಗಸ್ಟ್. ಜೂನಿಂದ ಆಗಸ್ಟ್ ಲೆಕ್ಕ ಹಾಕೊಳ್ಳಿ ನೀವು. ರಾಜಾತಿಥ್ಯ ಸಿಕ್ತು. ಅಲ್ಲಿ ಬೇಕ್ರಿ ರಘು ಇದ್ದ, ಅವನಿದ್ದ, ಇವನಿದ್ದ, ನಾಗ ಇದ್ದ, ವಿಲ್ಸನ್ ಗಾರ್ಡನ್ ನಾಗ ಇದ್ದ, ಇನ್ನೊಬ್ಬ ಇದ್ದ. ರಾಜಾತಿಥ್ಯ ಸಿಕ್ತು, ಹೋಗಿದ್ದು ಬಳ್ಳಾರಿಗೆ. ಒಟ್ಟು ದಿನಗಳು 131 ದಿನ ದರ್ಶನ್ ಜೈಲಲ್ಲಿ ಇದ್ದಿತ್ತು. 2011ರ ದರ್ಶನ್ ಜೈಲಲ್ಲಿ ಇದ್ದಿದ್ದು ಬರೀ 28 ದಿನ ಮಾತ್ರ. ದರ್ಶನ್ ಜಾಮೀನು ರದ್ದಾಗಿದ್ದು ಮತ್ತೆ ಜೈಲು ಪಾಲಾಗಿರೋದು 14ನೇ ತಾರೀಕು 8ನೇ ತಿಂಗಳು 2025ನೇ ಇಸ್ವಿ. ಇದೇ ತಿಂಗಳು ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಹೇಳಿದ್ರೆ, ಈ ಕೇಸಲ್ಲಿ ಏನಾಗುತ್ತೆ, ಈ ಸಾಕ್ಷಿಗಳೇನು ಹೇಳ್ತವೆ, ಇದು ಕಿಡ್ನ್ಯಾಪ್ ಅಂತ ಪ್ರೂವ್ ಮಾಡಬಹುದಾ? ಇಬ್ಬರು ಫ್ಯಾನ್ಸ್ ಇದ್ರು, ರಘುನು ಫ್ಯಾನ್ ಇದ್ದ, ಇವ್ನು ರೇಣುಕಾಸ್ವಾಮಿನೂ ಫ್ಯಾನ್ ಇದ್ದ, ಕರ್ಕೊಂಡು ಬಂದ್ವಿ, ಏನೋ ಹಿಂಗೆ ಮೆಸೇಜ್ ಮಾಡ್ತಿದ್ನಂತೆ, ಕರೆದ ಬುದ್ಧಿ ಹೇಳೋಣ ಅಂತ. ಏನು ಬಾಯಿಗೆ ಬಟ್ಟೆ ತುರುಕಿದ್ವಾ?
ಕೈಕಾಲು ಕಟ್ಟಿದ್ವಾ ರೇಣುಕಾಸ್ವಾಮಿಗೆ? ಹೊಡೆದಿದ್ವಾ ಅವನಿಗೆ? ಇಲ್ಲ. ಸುಮ್ಮನೆ ಬಂದ ಕಾರಲ್ಲಿ ಎಲ್ಲ ಕುಡ್ಕೊಂಡು ತಿನ್ಕೊಂಡು ಅದ್ಯಾವುದೋ ಬಾರ್ ಹತ್ರ ಎಲ್ಲ ಹೋಗಿದ್ದಾರೆ, ಅವನೇ ದುಡ್ಡು ಕೊಟ್ಟನಂತೆ ರೇಣುಕಾಸ್ವಾಮಿ. ಎಲ್ಲ ನಾವು ಉಂಟೇನ್ರಿ ಕಿಡ್ನಾಪ್ ಆಗಿರೋ ಕೇಸಲ್ಲಿ? ಕಿಡ್ನಾಪ್ ಆಗಿರೋನೇ ಅವನೇ ಬಾರ್ ಕರ್ಕೊಂಡು ಹೋಗ್ಬಿಟ್ಟು ಅವನೇ ತಿಂಡಿ ಗಿಂಡಿ ಕೊಡಿಸ್ಬಿಟ್ಟು ಅವನೇ ಚಿಪ್ಸ್ ಪ್ಯಾಕೆಟ್ ಅದೇ ತೊಗೊಂಡ್ಬಿಟ್ನಾ? ಇಲ್ವಲ್ಲ. ಉದ್ದೇಶ ಇರಲ್ಲ ಸ್ವಾಮಿ. ಇಲ್ಲಿ ಎರಡು ವಿಚಾರ ಬರುತ್ತೆ ನಮಗೆ ಕೇಸಲ್ಲಿ. ಈ ಕೇಸಲ್ಲಿ ಪ್ರಾಸಿಕ್ಯೂಷನ್ ಏನಾದರೂ ಇವರು ಕಿಡ್ನ್ಯಾಪ್ ಮಾಡಿರೋದು ಭಾಗ 1, ಇಲ್ಲಿಗಲ್ಲಾಗಿ ಒಂದು ಕಡೆ ಕೂಡ ಹಾಕಿ ಹೊಡೆದಿರೋದು ಭಾಗ 2, ಹೊಡೆದಿರೋದು ಮತ್ತು ಸಾಯಿಸಿರೋದು ಭಾಗ 2, ಮೂರನೇದು ಸಾಕ್ಷ್ಯ ನಾಶ ಮಾಡಿರೋದು. ಈ ಮೂರು ಸೆಕ್ಷನನ್ನು ಪ್ರಾಸಿಕ್ಯೂಷನ್ ವಿವಾದಕ್ಕೆ ಎಡೆ ಇಲ್ಲದ ರೀತಿಯಲ್ಲಿ ಪ್ರೂವ್ ಮಾಡಿಬಿಟ್ರೆ ಮುಗೀತು, ಎಲ್ರಿಗೂ ಬಿಳಿ ಬಟ್ಟೆ. ಅಷ್ಟಕ್ಕಷ್ಟು ಜನಕ್ಕೆ ಬಿಳಿ ಬಟ್ಟೆ ಹಾಕ್ಬಿಡ್ತಾರೆ ಪೊಲೀಸರು. ಈಗ ಅವರವ್ರ ಡ್ರೆಸ್ಸಲ್ಲೇ ಇದ್ದಾರೆ, ಅಷ್ಟಕ್ಕಷ್ಟು ಜನಕ್ಕೆ ಬಿಳಿ ಬಟ್ಟೆ. ಯಾರಿಗೋ ಜೀವಾವಧಿ ಆಗಬಹುದು, ಯಾರಿಗೋ ಮರಣದಂಡನೆ ಆಗಬಹುದು, ಯಾರಿಗೋ 7 ವರ್ಷ 10 ವರ್ಷ ಆಗಬಹುದು. ಮರಣದಂಡನೆ ಆದರೂ ಆಶ್ಚರ್ಯ ಇಲ್ಲ ಈ ಕೇಸಲ್ಲಿ. ಆ ಮೂರು ಸೆಕ್ಷನ್ಗಳಿದೆಯಲ್ಲ ಯಶಸ್ವಿಯಾಗಿ ಪ್ರೂವ್ ಮಾಡಬೇಕು. ಅಟ್ the same time ಡಿಫೆನ್ಸ್ಗೂ ಅವಕಾಶಗಳಿದೆ ಇಲ್ಲಿ, ಡಿಫೆನ್ಸ್ಗೂ ಅವ್ರಿಗೆ ಅವಕಾಶ ಇರಬಹುದು. ಈ ಸಾಕ್ಷ್ಯಗಳ ವಿಚಾರದಲ್ಲಿ ಒಂದು ಗುಂಪು ಇವರು ಬರೋಕ್ಕೆ ಮುಂಚೆನೇ ಹೊಡೆದಿದ್ರು, ದರ್ಶನ್ ಎಂಟ್ರಿ ಆಗಿದ್ದೇ ಲೇಟು, ದರ್ಶನ್ ಹೋಗಾದ್ಮೇಲೆ ಸತ್ತಿರೋದು, ಅವರ ಬಾಡಿ ಸಾಕ್ಸಿರೋದೇ ಗೊತ್ತಿಲ್ಲ. ಡಿಫೆನ್ಸ್ ಹೇಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಇಲ್ಲೇನೋ ಈ ಥರದೊಂದು ಪಾಯಿಂಟ್ ಮಾತಾಡೋ ತಕ್ಷಣ ನಾವಿಲ್ಲಿ ದರ್ಶನ್ ಪರ ನಿಂತ್ಕೊಂಡ್ಬಿಟ್ಟಿದ್ದೀವಿ ಅಥವಾ ನಾವು ದರ್ಶನ್ ವಿರುದ್ಧ ನಿಂತ್ನೋ, ಕೇಸ್ನ ಮೆರಿಟ್ ಮಾತ್ರ ನಮ್ಮ ಚರ್ಚೆ ವಿಚಾರ. ಈ ಕೇಸ್ನ ಮೆರಿಟ್ ಇದೆಯಲ್ಲ, ಲೀಗಲ್ ಮೆರಿಟ್ಸು, ಯಾಕಂದರೆ ಸಮಾಜದಲ್ಲಿರ್ತಕ್ಕಂಥ ಪ್ರಶ್ನೆಗಳೇ ಆ ಥರ ಇದೆ. ಅಷ್ಟೊಂದು ಪ್ರಶ್ನೆಗಳಿದೆ ಸಮಾಜದಲ್ಲಿ ಅನೇಕರಿಗೆ. ದರ್ಶನ್ನ ಹಿಂಬಾಲಿಸುವವ್ರಿಗೂ ಇದೆ, ಫ್ಯಾನ್ಸ್ಗೂ ಇದೆ. ಇನ್ ಜನರಲ್ ಒಬ್ಬ ಕಾಮನ್ ಮ್ಯಾನ್, ನಾನು ಯಾರಿಗೂ ಫ್ಯಾನ್ ಅಲ್ಲ ರೀ, ನನ್ನ ಪಾಡು ನಾನು ಊಟ ಮಾಡ್ತೀನಿ, ನಾನು ಜೀವನ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ, ನನ್ನ ಪಾಡು ನಾನಿದ್ದೀನಿ. ಆ ಮನುಷ್ಯನೂ ಕೂಡ ಕೇಸ್ ಏನಾಗಬಹುದು ಒಂದು ಕ್ಯೂರಿಯಾಸಿಟಿ ಇದೆ ಅಲ್ಲಿ. ಅಟ್ the same time ಈ ತೀರ್ಪಿದೆಯಲ್ಲ, ಆಗಸ್ಟ್ 14ಕ್ಕೆ ಮತ್ತೆ ದರ್ಶನ್ ಜೈಲಿಗೆ ಹೋಗುವಂತೆ ಆಯ್ತಲ್ಲ, ಈ ಒಂದು ಬೇಲ್ ರದ್ದಾಗಿರ್ತಕ್ಕಂಥ ತೀರ್ಪಿದೆಯಲ್ಲ, ಅನೇಕರಿಗೆ ಎಚ್ಚರಿಕೆಯ ಗಂಟೆ, ಅನೇಕರಿಗೆ ಎಚ್ಚರಿಕೆಯ ಗಂಟೆ. ಈ ದೇಶದ ಕಾನೂನು ವ್ಯವಸ್ಥೆ ಸರಿಯಾಗಿ ಸಿಡಿದು ನಿಂತು ಬಿಟ್ಟರೆ ಎಂಥವನನ್ನು ಕೂಡ ಮಕಾಡೆ ಮಲಗಿಸ್ಬಿಡುತ್ತೆ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ನ ತೀರ್ಪೇ ಸಾಕ್ಷಿ. ಯಾರು ರೇಣುಕಾಸ್ವಾಮಿ? ಸೆಲೆಬ್ರಿಟಿನ ರೇಣುಕಾಸ್ವಾಮಿ? ಕೋಟ್ಯಾಧಿಪತಿ ಏನ್ರಿ ರೇಣುಕಾಸ್ವಾಮಿ? ಸಾವಿರಾರು ಎಕರೆ ಜಮೀನು ಒಡೆಯನ ಅವನು? ದೊಡ್ಡ ಸ್ಟಾರಾ? ಅದನ್ನು ಕ್ರಿಕೆಟ್ ಪ್ಲೇಯರ್ ಅವನು? ಸೆಲೆಬ್ರಿಟಿ, ಸಿನಿಮಾ, ಹಣ, ಐಶ್ವರ್ಯ ಏನೂ ಇಲ್ವಲ್ಲ. ಸಾಮಾನ್ಯ ಮನುಷ್ಯ, ಒಂದು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಿದ್ದಂಥ ಮನುಷ್ಯ. ಈ ಮನುಷ್ಯನ ಕೊಲೆ ವಿಚಾರ ಸುಪ್ರೀಂ ಕೋರ್ಟ್ಗೆ ಹೋಗಿ, ಈ ಕೋರ್ಟ್ಗೆ ಹೋಗುವಲ್ಲಿ ಸರ್ಕಾರ ದೊಡ್ಡ ಪಾತ್ರ ಅದು. ಸರ್ಕಾರ ಒಂದು ವೇಳೆ ಹೈಕೋರ್ಟ್ ಲೆವೆಲ್ಗೆ ಸುಮ್ಮನಾಗ್ಬಿಟ್ಟಿದ್ದಿದ್ರೆ, ಯಾಕಪ್ಪ ಅವೆಲ್ಲ ದುಡ್ಡು ಖರ್ಚು, ಹೈಕೋರ್ಟ್ ಬೇಲ್ ರಿಜೆಕ್ಟ್ ಬೇಲ್ ಓಕೆ ಅಂತ ಹೇಳಿದ್ಯಾ, ಇದ್ಕೊಳ್ಳಿ ಬಿಡು, ಆಚೆ ಹೋಗ್ಲಿ, ಇನ್ನೇನು ಇದೇ ಸಾಕಲ್ಲ 2-3 ತಿಂಗಳು, ಈ ಧೋರಣೆ ಸರ್ಕಾರದ ಆಗಿಬಿಟ್ಟಿದ್ದಿದ್ರೆ supreme court ಹೋಗಿ ದುಡ್ಡೆಲ್ಲ ಕೊಡಬೇಕಲ್ಲ, ಮೇಲ್ಮನವಿ ಸಲ್ಸಕ್ಕೆ ವಕೀಲರು ಫೀಸ್ ಕೊಡಬೇಕು, ಖರ್ಚು ವೆಚ್ಚಗಳಾಗ್ತವೆ ಸರ್ಕಾರದ್ದು, ಅದೇನು ಬೇಡ ರೀ, ಅದೇನು ಬೇಡ ರೀ ಅಂತ ಒಂದು ಮಾತು ಸರ್ಕಾರ ಹೇಳಿಬಿಟ್ಟಿದ್ದಿದ್ರೆ ಇವರೆಲ್ಲ ಆರಾಮಾಗಿರೋರು. ಶೂಟಿಂಗ್ ಪಾಡಿಗೆ ಶೂಟಿಂಗು, ಇನ್ಯಾವುದೋ ಬಿಸ್ನೆಸ್ ಪಾಡಿಗೆ ಬಿಸ್ನೆಸ್ಸು, ಅವ್ರವ್ರ ಲೋಕದಲ್ಲಿ ಅವರವರು ಇರ್ತಾ ಇದ್ರು. ಸರ್ಕಾರ ಏನು ಮಾಡ್ತು? supreme court ಹೋಗಿ ನಾಳೆ ದಿನ ಈ ಕೇಸನ್ನು ಅಬ್ರಪ್ಟಾಗಿ, ಅತಂತ್ರವಾಗಿ, ನಡು ಮಧ್ಯದಲ್ಲಿ, ನೀರಿನ ಮಧ್ಯದಲ್ಲಿ ಬಿಟ್ಟುಬಿಟ್ರು ಅಂತ ಆಗಬಾರ್ದು ಅಂತ ಹೋದಾಗ supreme court ಹೋಗಿ ಚಾಲೆಂಜ್ ಮಾಡ್ತು ಪ್ರಾಸಿಕ್ಯೂಷನ್. ಪ್ರಾಸಿಕ್ಯೂಷನ್ ಅಂದರೆ ರೇಣುಕಾಸ್ವಾಮಿ ಪರ ವಕೀಲರು, ಮೃತ ರೇಣುಕಾಸ್ವಾಮಿ ಪರ ವಕೀಲರು ಹೋದರು, ವಾದ ಮಾಡಿದ್ರು, ಯಾಕೆ ಈ ಕೇಸಲ್ಲಿ ಬೇಲ್ ಕೊಡಬಾರ್ದು, ಇವರೆಲ್ಲ ಆಚೆ ಇದ್ರೆ ಎಷ್ಟು ಅಪಾಯಕಾರಿ, ಸಾಕ್ಷಿಗಳ ಮೇಲೆ ಎಂಥ ಪರಿಣಾಮ ಆಗುತ್ತೆ, ಹೀಗೆ ವಾದ ಮಾಡಲಾಗಿ ಇಲ್ಲಿ ಬೇಲ್ ಕ್ಯಾನ್ಸಲ್ ಆಯಿತು. ಹಾಗಾದರೆ ಈ ಕೇಸಲ್ಲಿ ಮೆರಿಟ್ಸ್ ಏನು, ದರ್ಶನ್ ಪರವಾಗಿರಬಹುದಾದಂಥ ಮೆರಿಟ್ಸ್ ಏನು, ಮೃತ ರೇಣುಕಾಸ್ವಾಮಿ ಪರವಾಗಿರಬಹುದಾದಂತಹ ಲೀಗಲ್ ಪಾಯಿಂಟ್ಸ್ ಮತ್ತು ಚಾರ್ಜ್ ಶೀಟ್ ಹಾಗೂ ಸಾಕ್ಷ್ಯಗಳೇನು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತೀನಿ ಒಂದು ಬ್ರೇಕ್ ಆದಮೇಲೆ.